ಎಲ್ಲರಿಗೂ ನಮಸ್ಕಾರ ಯು ಏನ್ ಈ ಎಲ್ಲರಿಗೂ ಹೇಗೆ ಸ್ಟಾರ್ಟ್ ಆಯ್ತು ಅಂದ್ರೆ ಪ್ರಮೋಷನ್ಗೆ ವಿಜಯ ಜೊತೆ ಒಂದು ಇಂಟರ್ವ್ಯೂ ಮಾಡಿದ್ವಿ ಸೊ ಆ ಇಂಟರ್ವ್ಯೂ ಟೈಮ್ ಅಲ್ಲಿ ಮೊದಲ ಸಲ ಅವ್ರು ಹೇಳಿದ್ರು ಈ ತರ ಒಂದು ಲೈನ್ ಇದೆ ನಿಮ್ಗೆ ಯಾವಾಗಲೂ ಒಂದ್ಸಲಿ ಹೇಳ್ತೀನಿ ಅಂತ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಲೈನ್ ಇಲ್ಲಿ ಈ ಸಿನಿಮಾ ನೀನೇ ಮಾಡ್ಬೇಕು ಅಂತ ಅಲ್ಲೇ ಕನ್ಫರ್ಮ್ ಮಾಡಿದ್ರು ನನಗಂತೂ ತುಂಬಾ ಖುಷಿ ಆಗುತ್ತೆ ಇಡೀ ಟೀಮ್ ಜೊತೆ ಕೆಲಸ ಮಾಡಕ್ಕೆ ಬಿದಿಯವ್ರ ಜೊತೆ ಚರಣ್ ಅವ್ರ ಜೊತೆ ಜೊತೆ ಚರಣ್ ಸಲ ಕೆಲಸ ಮಾಡಬೇಕಾಗಿತ್ತು ಆದ್ರೆ ಆಗಿರಲಿಲ್ಲ ಮಾಡ್ತಾ ಇದ್ವಿ ತುಂಬಾ ಖುಷಿ ಆಗ್ತದೆ ಮತ್ತು ಮತ್ತೆ ಅವರಿಗೆ ವೆಲ್ಕಮ್ ಟು ದ ಇಂಡಸ್ಟ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ಲೈನ್ಸ್ ಬಗ್ಗೆ ಹೇಳಬೇಕಂದ್ರೆ ಬೆಂಗಳೂರಿಗೆ ದಿನವಾಗಿ ಒಂದು ಸಾವಿರ ಜನ ಏನಾರ ಮಾಡಕ್ಕೆ ಇಲ್ಲ ಏನೋ ತಬ್ದಾರಿ ಇಟ್ಕೊಂಡು ಬೆಂಗಳೂರಿಗೆ ಬರ್ತಾರೆ ಆ ಸಾವಿರ ಜನರಲ್ಲಿ ನನ್ನ ಕ್ಯಾರೆಕ್ಟರ್ ಒಂದು ಮನೀಶನ್ ಕ್ಯಾರೆಕ್ಟರ್ ಒಂದು ಸೊ ಈ ಎರಡು ಕ್ಯಾರೆಕ್ಟರ್ ಬೆಂಗಳೂರಿಗೆ ಬಂದು ಇಬ್ರು ಸೇರಿ ಏನಾಗುತ್ತೆ ಅನ್ನೋದೇ ಸೇರಿ ಅಂತ ಹೇಳಕ್ ಇಷ್ಟಪಡ್ತು